ನಮಸ್ಕಾರ ಸ್ನೇಹಿತರೆ, ಇದು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ. ಒಳ್ಳೆ ಚಳ್ಳಕೆರೆ ತುಂಬ ಸಿಟಿ, ತುಂಬ ಸುಂದರವಾದಂಥ ಸಿಟಿ, ಭಾಳ ಚೆನ್ನಾಗಿದೆ, ವೇಗವಾಗಿ ಬೆಳೀತಾ ಇದೆ. ಇದು ಟೋಟಲ್ ಆಗಿ 7 ಕಿಲೋಮೀಟರ್ ಸರೌಂಡಿಂಗು ಟೌನ್ ಏರಿಯಾ ಇದೆ. ಔಟ್ರಿ ಬೈಪಾಸ್ ಇದು, ಚಳ್ಳಕೆರೆ ಟು ನಮ್ಮ ಬೆಂಗಳೂರು ಟು ಬಳ್ಳಾರಿ ಹೋಗುವಂಥ ಬೈಪಾಸ್ ಇದು. ತುಂಬ ಜನಕ್ಕೆ ಬೆಂಗಳೂರು ಹೋಗ್ಬಿಟ್ಟು ಚಳ್ಳಕೆರೆ ಭಾಗದಲ್ಲಿ ಹೋಗಿ ಸೆಟ್ಲ್ ಆಗಿರ್ತಾರೆ, ಅವ್ರಿಗೆ ಗೊತ್ತಿರಲ್ಲ ಇದು ಯಾವುದಪ್ಪ ಬ್ರಿಡ್ಜ್ ತೋರಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಇದು ಭೂಮಿಪ್ರಿಯ ಚಾನಲಿಂದ ನಮ್ಮ ಚಳ್ಳಕೆರೆಯಿಂದ ಔಟರ್ ರಿಂಗ್ ರೋಡಲ್ಲಿ ಹೋಗ್ತಾ ಇರುವಂಥ ಇದು ಒಳ್ಳೆ ಹೈವೇನ ನಾನು ತೋರಿಸ್ತಾ ಇದ್ದೀನಿ ನಿಮಗೆ ಸ್ನೇಹಿತರೆ. ಇದು ತೋರಿಸೋ ಉದ್ದೇಶ ಒಂದೇ, ಈ ಕಡೆ ನೋಡಿ ಇದು ಬೆಂಗಳೂರು ಹೋಗುತ್ತೆ ಈ ಹೈವೇ. ಬೆಂಗಳೂರಿಂದ ನಮ್ಮ ಬಳ್ಳಾರಿಗೆ ಹೋಗ್ತಕ್ಕಂಥ ಇದು ಫ್ಲೈಓವರು, ಮೇಲ್ಗಡೆಯಿಂದ ಹೋಗೋದಕ್ಕೆ ವೆಹಿಕಲ್ಲು. ಮತ್ತು ಈ ಫ್ಲೈಓವರ್ ಕೆಳಗಡೆಯಿಂದ ಸ್ಟ್ರೈಟ್ ಹೋದರೆ ಚಿತ್ರದುರ್ಗ ಟು ನಾವು ಮುಂದೆ ಪುಣೆ, ದಾವಣಗೆರೆಯಿಂದ ಪುಣೆ ಹೈವೇಗೆ ನಾವು ಜಾಯ್ನಿಂಗ್ ಆಗ್ತೀವಿ, ಬೆಂಗಳೂರು ಹೈವೇಗೆ ಜಾಯ್ನಿಂಗ್ ಆಗ್ತೀವಿ. ಇದು ಒಳಗಡೆ ಚಳ್ಳಕೆರೆ ಒಳಗಡೆ ಹೋಗುತ್ತೆ. ನಾವು ಇದೇ ಹೈವೇಲಿ ಒಳಗಡೆ ಹೋಗ್ತಾ ಇದ್ದೀವಿ ಅಂತಂದರೆ ಇಲ್ಲಿಂದ ಸೀದಾ ನಮ್ಗೆ ಒಂದು ಒಳ್ಳೆ ಸೈಟ್ ಇದೆ ನೋಡಿ. ಈ ಕಡೆ ಎಲ್ಲ ಕಂಪ್ಲೀಟು ಎಲ್ಲ ಒಳ್ಳೆ ಮನೆಗಳಾಗಿದೆ ಸ್ನೇಹಿತರೆ. ಇಲ್ಲೆಲ್ಲ ತುಂಬ ಉತ್ತಮವಾದಂಥ ವಾತಾವರಣ, ಒಳ್ಳೆ ಮನೆಗಳು, ಭಾಳ ಕ್ರೇಜು, ತುಂಬ ಚೆನ್ನಾಗಿದೆ ಇದೆ. ಇದ್ರ ಜೊತೆಗೆ ನಾನು ನಿಮಗೆ ಇಲ್ಲಿ ಒಂದು ಒಳ್ಳೆ ಸೈಟ್ ಇದೆ, ತೋರಿಸ್ತೀನಿ ಬನ್ನಿ. ಸೈಟು ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿದೆ. 30-60 ಅಂದರೆ 1800 ಅಡಿ ಸ್ಕ್ವೇರ್ ಫೀಟ್ ಬರುತ್ತೆ ಸ್ನೇಹಿತರೆ. ಆ ಸೈಟ್ ಹೇಗಿದೆ ಅಂತ ಹೇಳ್ಬಿಟ್ಟು ಈಗ ತೋರಿಸೋದಕ್ಕೆ ಹೊರಟಿದ್ದೀನಿ. ನಿಮಗೆ ನೀಟಾಗಿ ಸೈಟಿನ ಬಗ್ಗೆ ಮಾಹಿತಿಯೂ ಸಹ ಕೊಡ್ತೀನಿ. ಇವಾಗ ಇದೇ ಥರ ಹೋದರೆ ನಾವು ನೀಟಾಗಿ ಸರ್ವಿಸ್ ರೋಡಲ್ಲಿ ಹೋಗ್ತಾ ಇದ್ದೀವಿ. ಈ ಸರ್ವಿಸ್ ರೋಡಲ್ಲಿ ಹೋಗೋ ಉದ್ದೇಶ, ನಮ್ಮ ಒಂದು ಸೈಟ್ ಇದೆ 30-60, ಒಳ್ಳೆ ಕಾರ್ನರ್ ಸೈಟು. ಉತ್ತರ ಪೇಸ್ಗೆ 30 ಅಡಿ ಬರುತ್ತೆ, ಪಶ್ಚಿಮ ಪೇಸ್ಗೆ 80 ಅಡಿ ರಸ್ತೆ ಬರುತ್ತೆ. 80 ಫೀಟ್ ರೋಡು ಬೆಂಗಳೂರಲ್ಲಿ ಎಲ್ಲಿ ಕಂಡಿರಲ್ಲ. ನಮ್ಮ ಇಂಡಿಯಾದಲ್ಲಿ ಯಾವ ಮೂಲೆಯಲ್ಲಿ 80 ಅಡಿ ರಸ್ತೆ ನೀವು ನೋಡಿದ್ರಾ? ಇಲ್ಲ, ನಮ್ಮ ಹತ್ರ ಇದೆ 80 ಅಡಿ ರಸ್ತೆ. ಅದೇಗಿದೆ ಅಂತ ಹೇಳ್ಬಿಟ್ಟು ನೀವು ನೀಟಾಗಿ ವಿಸ್ತಾರವಾಗಿ ನಾನು ನೀವು ನೀಟಾಗಿ ಉಲ್ಲೇಖನ ಮಾಡ್ತೀನಿ. ರಸ್ತೆ ಮಾತ್ರ ಬ್ಯೂಟಿಫುಲ್ಲು. ಇಲ್ಲೆಲ್ಲ ಒಳ್ಳೆ ಮನೆಗಳಾಗಿದೆ ಸ್ನೇಹಿತರೆ, ಭಾಳ ನೋಡೋದಕ್ಕೆ ಅಂದವಾದಂಥ ಪ್ಲೇಸು. ಸಂಜೆ ಸಮಯದಲ್ಲಿ ಇಲ್ಲಿ ವಾಕ್ ಮಾಡ್ಬೇಕಂತ ಬಯಸೋರು ನಮ್ಮ ಏಷ್ಯಾದಲ್ಲಿ ಅಥವಾ ನಮ್ಮ ಇಂಡಿಯಾದಲ್ಲಿ ಅತಿ ಎತ್ತರವಾದಂಥ ಬೆಟ್ಟ ಅಂದರೆ ನಿಮಗೆ ಗೊತ್ತಿದೆ ಮೌಂಟ್ ಎವರೆಸ್ಟು. ಅದೇ ಥರ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಗಾಳಿ ಬೀಸುವಂಥ ಜಾಗ ಇದು. ಈ ಜಾಗದಲ್ಲಿ ನಾನು ನಿಮಗೆ ಒಂದು ಒಳ್ಳೆ ಒಳ್ಳೆ ಅಂದರೆ ತುಂಬ ಚೆನ್ನಾಗಿರೋಂಥ ಒಂದು ಒಳ್ಳೆ ಗಾಳಿ ಬೆಳಕು ಇರುವಂಥ ಒಳ್ಳೆ ಒಂದು ಜಾಗನ ಸೈಟ್ನ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ ಎಲ್ಲ ಸಿಟಿ ಎಷ್ಟು ಚೆನ್ನಾಗಿ ಬೆಳೀತಾ ಇದೆ ಗೊತ್ತಾ? ಈ ಸಿಟಿ ನೋಡಿ ನೀವು ತುಂಬ ಖುಷಿ ಪಡ್ತೀರಾ, ಭಾಳ ಚೆನ್ನಾಗಿದೆ ಸಿಟಿ ಟೌನು. ಬನ್ನಿ ತೋರಿಸ್ತೀನಿ ನೋಡಿ. ಇದೆಲ್ಲ ಹೊಸ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಮನೆಗಳಲ್ಲಿ. ಈ ಕನ್ಸ್ಟ್ರಕ್ಷನ್ ಜೊತೆಗೆ ನಿಮಗೆ ಒಂದು ಒಳ್ಳೆ ಸೈಟು ತೋರಿಸ್ತೀನಿ.
ನೋಡಿ, ಇದು ಬಂದುಬಿಟ್ಟು ನಮಗೆ ಟೋಟಲ್ ಆಗಿ 30-60 ಸೈಟು ತೋರಿಸ್ತೀನಿ ಬನ್ನಿ. ಇಲ್ಲೆಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ನಿಮ್ಗೆ ಹಂಗಾಗಿ ಸ್ವಲ್ಪ ನೀಟಾಗಿ ಕಾಣ್ತಾ ಇಲ್ಲ ಅಷ್ಟೇ. ಸೈಟ್ ಮಾತ್ರ ಬೊಂಬಟ್ಟು. ನೋಡಿ, ಇದು ಪಶ್ಚಿಮ ಪೇಸ್ ಬರುತ್ತೆ. ಪಶ್ಚಿಮ ಪೇಸ್ಗೆ ಏನು ವೈಟ್ ಕಲ್ ನೋಡ್ತಾ ಇದ್ದಾರೆ ನೋಡಿ, ಇದೆಲ್ಲ 80 ಅಡಿ ರಸ್ತೆ ಬರುತ್ತೆ. 80 ಅಡಿ ರಸ್ತೆ ಈ ಸೈಡು, ಮತ್ತು ಇದಕ್ಕೆ ಪಕ್ಕಕ್ಕೆ ನಮಗೆ 30 ಅಡಿ ರಸ್ತೆ ಬರುತ್ತೆ. ಕಾರ್ನರ್ ಸೈಟು 30-60 ನೋಡಿ, 30-60 ಈ ಕಲ್ಲಿನಿಂದ ಸ್ಟಾರ್ಟ್ ಆಗುತ್ತೆ ಸೈಟು. ಈ ಕಲ್ಲಿನಿಂದ ಹಿಂಭಾಗದಲ್ಲಿ ನಮಗೆ ಒಂದು ಕಲ್ಲು ಕಾಣ್ತಾ ಇದೆ ಸ್ನೇಹಿತರೆ. ಹಿಂದ್ಗಡೆ ಕನ್ಸ್ಟ್ರಕ್ಷನ್ ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿದೆ. ಒಳ್ಳೆ ಮನೆ ಮಾಡ್ತಾ ಇದ್ದಾರೆ ಇಲ್ಲಿ ನೋಡಿ. ಇದು ಯೆಲ್ಲೋ ಕಲರ್ ಕಲ್ಲು, 60 ಅಡಿ ಉದ್ದ, ಇದು 30 ಅಡಿ ಅಗಲ, ಇಲ್ಲಿವರೆಗೂ ಬರುತ್ತೆ. ಈ ಕಲ್ಲಿದೆ ನೋಡಿ, ಇಲ್ಲಿವರೆಗೂ ಬರುತ್ತೆ. ಮತ್ತು ಹಿಂದ್ಗಡೆ ಅಲ್ಲಿ ಇದೆ ನೋಡಿ ಕಲ್ಲು, ಆ ಯೆಲ್ಲೋ ಕಲರ್ ಕಲ್ಲಿನವರೆಗೂ ಬರುತ್ತೆ. ಟೋಟಲ್ ಆಗಿ ಇದು ಕಾರ್ನರ್ ಸೈಟು. ಒಳ್ಳೆ ಮನೆಗಳು, ಭಾಳ ಚೆನ್ನಾಗಿದೆ. 80 ಅಡಿ ರಸ್ತೆ, ಹೈವೇ. ಇಲ್ಲಿ ಹೈವೇ ತುಂಬ ಹತ್ತಿರ ಇರೋದ್ರಿಂದ ತುಂಬ ಸುಂದರವಾದಂಥ ಮನೆಗಳು ಇಲ್ಲಿ ನಿರ್ಮಾಣ ಆಗಿದ್ದಾವೆ. ಭಾಳ ಚೆನ್ನಾಗಿದೆ. ಇಲ್ಲಿ ಒಳ್ಳೆ ನೀರಿನ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಚಳ್ಳಕೆರೆ ಸಿಟಿ ತುಂಬ ವೇಗವಾಗಿ ಬೆಳೀತಾ ಇದೆ. ಈ ಕಡೆ ಸಾವಿರಾರು ಸಂಖ್ಯೆಯಲ್ಲಿ ತುಂಬ ಒಳ್ಳೆ ಒಳ್ಳೆ ಮನೆಗಳಾಗಿದೆ ಸ್ನೇಹಿತರೆ. ಇಲ್ಲಿ 40 ಅಡಿ ರೋಡ್ ಬರುತ್ತೆ ಈ ಕಡೆಯಿಂದ ಅಪ್ರೋಚು, ಮತ್ತು ಇಲ್ಲಿ 80 ಅಡಿ ರಸ್ತೆ ಬರುತ್ತೆ. ಈ ಕಡೆ 30 ಅಡಿ ರೋಡ್ ಬರುತ್ತೆ. ಇದೇ ರೋಡು ನಮ್ಮ ಡೈರೆಕ್ಟ್ ಹೈವೇಗೆ ಹೋಗುತ್ತೆ. ಇಲ್ಲಿ ಇದ್ದ ಡೈರೆಕ್ಟ್ ಹೈವೇಗೆ ರೋಡ್ ಕನೆಕ್ಟಿವಿಟಿ ಇತ್ತು, ತುಂಬ ಚೆನ್ನಾಗಿದೆ. ಇದು ಸೈಟಿನ ಬೆಲೆ ಬಂದುಬಿಟ್ಟು ನಾನು 2000 ರೂಪಾಯಿ ಸ್ಕ್ವೇರ್ ಫೀಟ್ ಹೇಳ್ತಾ ಇದ್ದೀನಿ. ನೆಗೋಷಿಯಬಲ್ ಆಗುತ್ತೆ. ತುಂಬ ಒಳ್ಳೆ ಪ್ರಾಪರ್ಟಿ, ಇಂಥ ಪ್ರಾಪರ್ಟಿನ ಬಿಡಬೇಡಿ. ತುಂಬ ಚೆನ್ನಾಗಿದೆ, 100% ಲೀಗಲ್ ಇದೆ ಸ್ನೇಹಿತರೆ, ಯಾವುದೇ ಥರ ಸಂದೇಹ ಇಲ್ಲ. ಈ ಪ್ರಾಪರ್ಟಿ ತೊಗೊಂಡವ್ರಿಗೆ ಫ್ಯೂಚರಲ್ಲಿ ಒಳ್ಳೆ ಒಂದು ಗಾಳಿ, ಬೆಳಕು, ಒಳ್ಳೆ ವಾತಾವರಣ ಇಲ್ಲಿ ಸೃಷ್ಟಿಯಾಗುತ್ತೆ ಅಂತೇಳಿ ಭಾವಿಸ್ತಾ ಇಲ್ಲಿಗೆ ನಾನು ವೀಡಿಯೋ ಸ್ಟಾಪ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ಸೈಟು, ಮನೆ, ಬಿಲ್ಡಿಂಗು ಅಥವಾ ನೀವು ಜಮೀನು ತೊಗೊಬೇಕಂತ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಒಳ್ಳೆ ಪ್ರಾಪರ್ಟಿ ರೆಡ್ ಸಾಯಿಲ್ ಕೊಡ್ತೀನಿ. ತುಂಬ ಚೆನ್ನಾಗಿರೋಂಥ ಪ್ರಾಪರ್ಟಿಗಳು ನೀವೆಲ್ಲ ನೋಡಿ ಸಂತೋಷ ಪಡ್ತೀರಾ. ಇದು ಭೂಮಿ ಪ್ರಿಯ ಚಾನಲ್ಲು. ಭೂಮಿ ಪ್ರಿಯ ಚಾನಲ್ಲು ಚಳ್ಳಕೆರೆ, ಚಿತ್ರದುರ್ಗ, ಇಡೀ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಎಲ್ಲ ಕಡೆನೂ ಕೆಲಸ ಮಾಡುತ್ತೆ. ನಿಮ್ಮೆಲ್ಲ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಹೇಳ್ಬಿಟ್ಟು ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಜೈ ಜೈ ಹಿಂದ್, ಜೈ ಭಾರತ್.